ವೇದಿಕೆ ಮೇಲಿರ್ತಕ್ಕಂಥ Arvind Malgati sir, Shivakumar sir, Bhanuprakash sir, Bharat sir and Nandini ma'am and all my dear students. So ನಾನು ಇಲ್ಲಿಗೆ ಬರಬೇಕಾದ್ರೆ 7 o'clock ನನ್ನ ಕೆಲಸ ಮುಗ್ದಿದ್ದು. ನಾನು ಅವ್ರಿಗೆ ಕಾಲ್ ಮಾಡಿದೆ, ಇಲ್ಲ ನಾನು ನಿಜ ಬರೋಕ್ಕಾಗಲ್ಲ, ಸೊ ಕ್ಯಾನ್ಸಲ್ ಮಾಡ್ತೀನಿ ಅಂತ. ಇಲ್ಲ ಮೇಡಮ್, 7:30 ಎಲ್ಲ 8 o'clock ಆದರೂ ಅಲ್ಲ, ಬಂದು ಜಸ್ಟ್ ಒಂದು ವಿಸಿಟ್ ಮಾಡೋಗಿ ಅಂತಂದರು. ಕಾಟ್ಲೆನ್ ಹೌಸಿಂದ 6:30 ಮುಗಿದ್ಮೇಲೆ MG ರೋಡಿಗೆ ಹೋಗಿ 10 ಮಿನಿಟ್ಸಲ್ಲಿ ರೆಡಿ ಆಗಿಬಿಟ್ಟು ಇಲ್ಲಿಗೆ ಬಂದೀನಿ. Just to I never wanted to miss opportunity to interact with the aspirants. So Kannada ಅಂತ ಬಂದಾಗ ಪ್ರಥಮವಾಗಿ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. November 1, 2024 ನಾನು ಉಡುಪಿನಲ್ಲಿ ಪ್ರೊಬೇಷನರಿ DYSP ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಕನ್ನಡ ಅಂತ ಬಂದಾಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂತ ಹೇಳ್ಬೇಕಂದ್ರೆ, ನಾವು ಮೊದಲೆಲ್ಲ ಆಗೆ ಚಲೋ, ಪೀಚೆ ಚಲೋ, when Hindi commands, then English commands. ನಾವು ಇವಾಗ ಕನ್ನಡ ಕಮಾಂಡ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ ಪ್ರತಿಯೊಂದರಲ್ಲಿ. ಸೊ ನಾನು November 1, 2024ಗೆ ಕರ್ನಾಟಕ ರಾಜ್ಯೋತ್ಸವ ಪರವಾಗಿ ಕನ್ನಡದಲ್ಲಿ ಕಮಾಂಡ್ಸ್ನ ಹೇಳಿ ಒಂದು ಪರೇಡ್ ಕಮಾಂಡರ್ ಆಗಿ ಮಾಡೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕನ್ನಡದ ಬಗ್ಗೆ ತುಂಬ ಹೇಳಿದರು. ಇವನ್ ನಾನು ಕನ್ನಡ ಆಪ್ಷನಲ್ ಸ್ಟೂಡೆಂಟ್ ಆಗಿದ್ರು, not a good student. So ಕನ್ನಡದ ಬಗ್ಗೆ ಅಷ್ಟೊಂದು ಆಳವಾದಂಥ ಇದು ಇಲ್ಲ. ಬಟ್ ನಾನು ಇತ್ತೀಚೆಗೆ ನಾನು ಪ್ರೊಬೇಷನರಿ ಇರೋದ್ರಿಂದ I got some time to read books. So ಅದಕ್ಕೋಸ್ಕರ ಒಂದಿಷ್ಟು ಬುಕ್ಸ್ನ ಚೂಸ್ ಮಾಡಿಕೊಂಡೆ. ಅದರಲ್ಲಿ ನಾನು ಓದಿರ್ತಕ್ಕಂಥ ಬುಕ್ಕು ವಂಶವೃಕ್ಷ ಮತ್ತು ಮರಳಿ ಮಣ್ಣಿಗೆ. ಕನ್ನಡನ ನೀವು ಬೆಳೆಸೋದು ಅಥವಾ ಉಳಿಸೋದು ನೀವಲ್ಲ, ಕನ್ನಡ ಓದೋಕ್ಕೆ ಸ್ಟಾರ್ಟ್ ಮಾಡಿ, ಕನ್ನಡನೇ ನಿಮಗೆ ಬೆಳೆಸುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ವಂಶವೃಕ್ಷದಲ್ಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ, ಶ್ರೋತ್ರಿ ಅವರು ಅಂತೇಳ್ಬಿಟ್ಟು. ಅವರ ಸಂಕಲ್ಪ ಶಕ್ತಿ ಆಗಿರ್ಬೋದು, ಆ ಮನುಷ್ಯ ಯೋಚನೆ ಮಾಡ್ತಕ್ಕಂಥ ಒಂದು ಇದಾಗಿರ್ಬೋದು, ಆ ಕ್ಯಾರೆಕ್ಟರ್ಸ್ ಇನ್ಸ್ಪೈರ್ ಮಾಡ್ತವೆ. ಅವಾಗ ನೀವು ಅಂದ್ಕೊಳ್ತೀರ, ಅಯ್ಯೋ ನಮ್ದೆಷ್ಟು ಸಂಕುಚಿತ ಮನೋಭಾವ ಇದೆ ಅಲ್ಲ, ನಮ್ದೆಷ್ಟು ಸಣ್ಣತನ ಇದೆ ಅಲ್ಲ, ನಾವು ಸಣ್ಣ ಸಣ್ಣ ವಿಷಯದಕ್ಕೆ ಎಷ್ಟೆಲ್ಲ ಬೇಡದೆ ಇರ್ತಕ್ಕಂಥ ಯೋಚನೆಗಳನ್ನು ಮಾಡ್ತೀವಿ. ಆ ವ್ಯಕ್ತಿ ಸೊಸೆ, ಗಂಡ ಸತ್ತಿರ್ತಾಳೆ ಹೆಣ್ಮಗಳಿಗೆ, ಸೊಸೆ ಬಂದು ಮಾವನ ಹತ್ರ ಹೇಳ್ತಾಳೆ, ನನಗೆ ಇನ್ನೊಬ್ಬ ಇಷ್ಟ ಆಗಿದ್ದಾನೆ, ನಾನು ಅವನ ಜೊತೆ ಹೋಗಕ್ಕೆ ಇಷ್ಟಪಡ್ತೀನಿ ಅಂತ. ಆಲ್ರೆಡಿ ಅವಳಿಗೆ ಒಂದು ಮಗು ಇರುತ್ತೆ. ಅವಾಗ ಮಾವ ಅಂತಾನೆ, ನಾನು ಯಾರು ನಿನ್ನನ್ನು ತಡಿಯೋಕ್ಕೆ, ಹೋಗು, ನಿನ್ನ ಜೀವನ ಇದು ಅಂತೇಳ್ಬಿಟ್ಟು. ಆಮೇಲೆ ಸೊಸೆ ಹೋದ್ಮೇಲೆ ಹೆಂಡ್ತಿ ಸತ್ತೋಗ್ತಾಳೆ. 80-90 ವಯಸ್ಸಿನಲ್ಲಿ ಮೊಮ್ಮಗನ್ನ ತಾವೇ ಅಡುಗೆ ಮಾಡಿ ಕಾಲೇಜ್ವರೆಗೂ ಓದಿಸಿ, ಒಂದಿನನೂ ನಿನ್ನ ತಾಯಿ ಇಂಥ ಕೆಟ್ಟ ಕೆಲಸ ಮಾಡ್ದವಳು ಅಂತ ಅವಳು ಒಂದಿನನೂ ಹೇಳೋದಿಲ್ಲ. ಸೊ ಇಂಥ ಅದು ಆಗಿರ್ಬೋದು. ಗೃಹಭಂಗ ಅಂತ ಬರುತ್ತೆ, ಅದರಲ್ಲಿ ನಾಗಮ್ಮ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಎಷ್ಟೇ ಕಷ್ಟಗಳು ಬಂದರೂ ಅವಳು ತನ್ನ ಫ್ಯಾಮ್ಲಿನ ಕಾಪಾಡ್ತಕ್ಕೆ ಅವಳು ಪಟ್ಟಂಥ ಕಷ್ಟಗಳು, this all inspires us. ಈ ನಾವು ಸಣ್ಣ ಸಣ್ಣದಕ್ಕೆ ಇಲ್ಲೆಲ್ಲರಿಗೂ ಅಂದ್ಕೋದು, 8 ತಾಸು ಹೋದರೆ ಅಯ್ಯೋ ದೊಡ್ಡದು ಮಾಡಿದ್ನಪ್ಪ ಇವತ್ತು ನಾನು. ಕಷ್ಟ ಅಲ್ವೇ ಅಲ್ಲ ಅದು. ನಿಮ್ಮ ಕಡೆಯಿಂದ ಇದು the peak point ಅಂತ ಏನು ಹೇಳ್ತೀವಲ್ಲ, ಆ ಲೆವೆಲಿಗೆ ಓದೋದಕ್ಕೆ ಬಂದಿದ್ದೀರಲ್ವ. ಇಲ್ಲಿ ಎಲ್ಲಿ ಯಾರಾದರೂ ಬೇರೆ ಕೆಲಸಕ್ಕೆ ಯಾರಾದರೂ ಬಂದಿದ್ದೀರಾ? Akka IAS join ಆಗಿದ್ದೀರಾ, that is the best one. ಅಲ್ಲಿ Akka IAS ಅಲ್ಲಿ ಓದೋದು ಬಿಟ್ಟು ನಿಮಗೆ ಬೇರೆ ಏನಾದರೂ ಕೆಲಸ ಇದೆಯಾ? ಇಲ್ಲ. ನಾನು ಒಂದು ನೀವು ಎಲ್ಲೇ ಯಾವುದೇ ಸ್ಪೀಚಿಗೆ ಹೋದಾಗ ಹೇಳೋದು ಒಂದೇ, ನಿಮ್ಗೆ ಏನಾದರೂ ಒಂದು ಕೆಲಸ ಕೊಟ್ಟಿದ್ದಾರೆ ಅಂತಂದರೆ ಒಂದು ಮೈಂಡಲ್ಲಿರಲಿ, ಆ ಕೆಲಸನ ನಿಮ್ಗಿಂತ ಬೆಸ್ಟ್ ಯಾರೂ ಮಾಡೋಕ್ಕೆ ಚಾನ್ಸ್ ಇಲ್ಲ. ಆ ಥರ ನೀವು ಆ ಕೆಲಸನ ಮಾಡಬೇಕು. ಮತ್ತು ನಿಮ್ಮ ತಂದೆ ತಾಯಿಗಳು ತುಂಬ ಕನಸುಗಳನ್ನಿಟ್ಟು ಇಲ್ಲಿ ಕಲಿಸಿರ್ತಾರೆ. ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸಿಗೆ ನಾನು ಸ್ಪೆಷಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನರಿಗೆ ಇನ್ಫೀರಿಯರ್ ಕಾಂಪ್ಲೆಕ್ಸಿಟಿ ಇರುತ್ತೆ, ನಾನು ಒಬ್ಬಳು ಅದರಲ್ಲಿ. I came from a very background, Gulbarga district, Yadrami taluk, Mallabad ಅಂತ ಹೇಳ್ಬಿಟ್ಟು ಒಂದು ಸ್ಮಾಲ್ ಸ್ಮಾಲ್ ವಿಲೇಜ್ ನಮ್ಮದು. ನನಗೆ ಡಿಗ್ರಿ ಮುಗಿಸೋವರೆಗೂ ನನಗೆ UPSC ಬಗ್ಗೆ ಐಡಿಯಾನೇ ಇರಲಿಲ್ಲ. ನಾನು ಆಲ್ರೆಡಿ ಇದ್ರ ಬಗ್ಗೆ Akka IAS ಅಲ್ಲಿ ಒಂದು ಸ್ಪೀಚ್ ಕೊಟ್ಟಿದ್ದೀನಿ. ನಂಗೆ ನಿಜ ಐಡಿಯಾ ಇರಲಿಲ್ಲ. ಯಾರೋ ಒಬ್ರು ಹೇಳ್ತಾರೆ KASಗೆ ಧಾರವಾಡಗೆ ಹೋಗು, FDAನೋ KAS ಆಗ್ಬೋದು ಅಂತ. ಸೊ ನಂಗೆ ಧಾರವಾಡಗೆ ಹೋದ್ಮೇಲೆ ಗೊತ್ತಾಗುತ್ತೆ UPSC ಅಂತೇಳಿ. ಸೊ ಅವಾಗ ನನ್ನ ತಲೆಯಲ್ಲಿ ಬಂದಿದ್ದು ಯಾಕೆ UPSCನೇ ಮಾಡಬಾರ್ದು ಅಂತ. ನನ್ನ ತಂದೆ ತಾಯಿ, ನಾನು ಅವರನ್ನ ತಂದೆ ತಾಯಿ ಪಡೋದಕ್ಕೆ ತುಂಬ ಪುಣ್ಯ ಮಾಡಿದ್ದೀನಿ. ನಾನು ಅವ್ರಿಗೆ ಹೇಳ್ತೀನಿ, ಈ ಥರ ಇನ್ನೊಂದು ಎಕ್ಸಾಮ್ ಇದೆ ಅಂತೆ, ಅದನ್ನ ಓದೋಕೆ ನಾನು ಡೆಲ್ಲಿಗೆ ಹೋಗಬೇಕು ಅಂತ ಹೇಳಿದಾಗ ಅವ್ರು ಹೇಳ್ದ, ಆಯ್ತು ಸರಿ ಅದಕ್ಕೂ ಹೋಗೋದು. We are from very middle class family. ನನ್ನ ತಂದೆ ಸಾಲ ಮಾಡಿ ಎಲ್ಲ ಮಾಡಿ ಅಲ್ಲಿಗೆ ಕಳಿಸ್ತಾರೆ. ಸೊ ಅಲ್ಲಿ ಹೋಗಿ ಬರ್ತೇನೆ. I took 3 years. So UPSC ಓದ್ತಾ ಓದ್ತಾ ಹೋದ ಅಂದರೆ ನಾವು ಎಲ್ಲಿ ಫೇಲ್ ಆಗ್ತಾ ಇದೀವಿ ಅಂತಂದ್ರೆ, the reality of that exam ನಾವು ಅಂಡರ್ಸ್ಟ್ಯಾಂಡ್ ಮಾಡ್ತಾ ಇಲ್ಲ. ಸೊ ಗಿವ್ ನಿಮ್ದು ಎಷ್ಟು ಶಕ್ತಿ ಇದೆ ಅದನ್ನೆಲ್ಲ ನೀವು ಕಷ್ಟಪಟ್ಟು ಓದಿ, ಇಲ್ಲಿ ಏನಾಗಬೇಕು ಅಂತ ಬಂದಿದ್ದೀರಲ್ಲ, ಅದನ್ನು ಖಂಡಿತ ನೀವು ಆಗ್ತೀರ. ಇವತ್ತು ನಾವು ಮೂರು ಜನ DYSPs ಇದ್ದೀವಿ ನಮ್ಮ ಬ್ಯಾಚಲ್ಲಿ. Two are from CBSE background, they are English medium. ಈ ಮ್ಯಾಟ್ರ್ ಅಂತೂ ಏನೂ ಆಗೋದಿಲ್ಲಲ್ಲ. At the end of the day ನೀವು ಯಾರ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೀರಾ ಅದು ನಿಮಗೆ ಬೇಕಾಗಿಲ್ಲ. ನೀನು ಅಲ್ಲಿ ಏನು ಕೊಡ್ತಾ ಇದೀಯಾ, ಏನು ಓದ್ತಾ ಇದೀಯಾ, ಅದು ಮ್ಯಾಟ್ರ್ ಆಗುತ್ತೆ. ಅಯ್ಯೋ, ಅವ್ರು CBSE ಕ್ಲಾಸಲ್ಲಿ ಇಂಗ್ಲೀಷ್ನಲ್ಲಿ ಕ್ವಶನ್ ಕೇಳಿದ್ರೆ ನೀವು ಹೆದರ್ತೀರಾ, ಅಯ್ಯೋ ಅವ್ರು ಅಷ್ಟೊಂದು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ, ನನಗೆ ಅಷ್ಟು ಬರೋದೇ ಇಲ್ವಲ್ಲ. No, UPSC or KPSC has a very minimalistic English. So ಅದು ಬಂದರೆ ಸಾಕು ನಿಮಗೆ. ಸೊ ಆ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಬೇಡ. ಆಲ್ರೆಡಿ ಯುದ್ಧಕ್ಕೆ ಇಳಿದು ಬಿಟ್ಟಿದ್ದೀರಾ, ಹಿಂದೆ ನೋಡೋ ಮಾತೇ ಇಲ್ಲ, ನುಗ್ಗುತ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Once again thank you so much sir, ಇಲ್ಲಿ ಕರೆಸಿದ್ದಕ್ಕೆ to interact you all. Thank you so much.